Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ನನ್ನ ಡೈಲಿ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಕಂಪ್ಲೀಟ್ ದೇವ್ರ ಮನೆ ಕ್ಲೀನ್ ಮಾಡಬೇಕಾಗಿತ್ತು. ನಾನು ನಿಮಗೆ ಗೊತ್ತು, ನಾನು ಸ್ವಲ್ಪ ಲೇಟಾಗೆ ವ್ಲಾಗ್ ಎಲ್ಲ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವೈಕುಂಠ ಏಕಾದಶಿ ಹಿಂದಿನ ದಿನ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಸೊ ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ದೇವ್ರ ಸಾಮಾನೆಲ್ಲ ನಾನು ಇವಾಗ 2 ವಾರಕ್ಕೊಮ್ಮೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮುಂಚೆ ಎಲ್ಲ ಬಂದುಬಿಟ್ಟು ಒಂದು ತಿಂಗಳಿಗೊಮ್ಮೆ ಮಾಡ್ತಾಯಿದ್ದೆ, ಬಟ್ ಇವಾಗ 2 ವಾರಕ್ಕೊಮ್ಮೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಹಾಗೆಯೇ ತುಂಬ ಜನ ಕೇಳ್ತಾ ಇದ್ದಿದ್ದೇನು ಅಂತಂದರೆ, ನಿಮ್ಮ ಮನೆ ಪೂಜೆ ರೂಮಲ್ಲಿ ಇರೋದೆಲ್ಲ ಸಿಲ್ವರಾ ಅಂತ ಕೇಳ್ತಾ ಇದ್ರಿ, ಪೂಜಾ ಐಟಮ್ಸು. ಸೊ ಆಲ್ಮೋಸ್ಟ್ ಸಿಲ್ವರೇ ಇಟ್ಕೊಂಡಿದ್ದೀನಿ. ಆನೆನೂ ಸಿಲ್ವರಾ ಅಂತ ಕೇಳ್ತಾಯಿದ್ರು ಯಾರೋ ಒಬ್ಬರು. ಆನೆ ಸಿಲ್ವರ್ದಲ್ಲ, ಅಷ್ಟು ವೆಯ್ಟ್ ಆಗಿರುವಂತಹ ಆನೆನ ತೊಗೊಳ್ಳೋಷ್ಟು ದೇವ್ರು ಇನ್ನೂ ನಮಗೆ ಪುಣ್ಯ ಕೊಟ್ಟಿಲ್ಲ. ಅದು ಬಂದ್ಬಿಟ್ಟು ಜರ್ಮನ್ ಸಿಲ್ವರು. ನಾನು ಚಿಕ್ಕಪೇಟೆಗೆ ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗಿಗೆ ಹೋದಾಗ ನನಗೆ ಅದೊಂದು ತುಂಬ ಇಷ್ಟ ಆಗಿತ್ತು ಅಂತ ಅಂದ್ಬಿಟ್ಟು ಜೋಡಿ ಆನೆನ ತೊಗೊಂಡಿದ್ದೆ. 1200 1500 ಪೇ ಮಾಡಿದ್ದೆ, ಮರ್ತೋಗ್ಬಿಟ್ಟಿದ್ದೆ. ಆಗಲೇ 2 ಇಯರ್ಸ್ ಆಯಿತು ನಾನು ಅದನ್ನು ಬೈ ಮಾಡಿ. ನಾವು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಯೂಸ್ ಮಾಡ್ತಾಯಿದ್ದೆ. ಅದು ಒಂದ್ಸಲಿ ವೈಭವಲಕ್ಷ್ಮಿ ಪೂಜೆಗಿಟ್ಟಾಗ ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಅನ್ನಿಸ್ತು. ಹಾಗಾಗಿ ಅದನ್ನು ನಾನು ದೇವ್ರ ಮನೆಯಲ್ಲಿ ರೆಗ್ಯುಲರಾಗಿ ಈಗ ಸದ್ಯಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಜೋಡಿ ಆನೆ ಇಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳಿದ್ರು. ಹಾಗಾಗಿ ನಾನು ಅದನ್ನು ಸರಿ ದೇವ್ರ ಮನೆಯಲ್ಲೇ ಇಡೋಣ ಅಂತ ಅಂದ್ಬಿಟ್ಟು ಇಡ್ತಾ ಇದ್ದೀನಿ ಅಷ್ಟೇನೆ. ಅದು ಬಿಟ್ಟರೆ ಇನ್ನು ಮಾಮೂಲಿ ಚೊಂಬ್ ಬಗ್ಗೆ ಎಲ್ಲ ಕೇಳಿದ್ರಿ, ಅದನ್ನೆಲ್ಲ ನಾನು ಲಾಸ್ಟ್ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಅದೆಷ್ಟು ಗ್ರಾಮ್ ಇದೆ ಅಂತೆಲ್ಲನೂ. ಇನ್ನು ರೆಗ್ಯುಲರ್ ವೀವರ್ಸ್ ಆಗಿದ್ದರೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ನಾನು ನಮ್ಮ ಮನೆಯಲ್ಲಿ ಸಿಲ್ವರ್ ಎಲ್ಲ ಯಾವಾಗ ತೊಗೊಂಡಿದ್ದೆ ಅದು ಅವಾಗೆಲ್ಲ ನಾನು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದು ಬಿಟ್ಟರೆ ಈಗ ಹೊಸದಾಗಿ ತೊಗೊಂಡಿರೋದು ಅಂತ ಅಂದರೆ ಅದೊಂದು ಬಿಂದಿಗೆ ಅಷ್ಟೇನೆ, ಅಷ್ಟಲಕ್ಷ್ಮಿದು ಬಿಂದಿಗೆ ಪುಟ್ಟದಾಗಿ ತೊಗೊಂಡಿದ್ದೀನಿ. ಅದು ಬಿಂದಿಗೆ ಅಂತಲೂ ಹೇಳೋಕ್ಕಾಗಲ್ಲ, ಚೊಂಬು ಅಂತಲೂ ಹೇಳೋಕ್ಕಾಗಲ್ಲ, ಒಂಥರ ಚಿಕ್ಕದಾಗಿ ಒಂಥರ ಚೆನ್ನಾಗಿದೆ. ಸೊ that ನಾನು ಅದನ್ನು ಯಾವಾಗಲೂ ಅಷ್ಟಲಕ್ಷ್ಮಿ ಚೊಂಬು ಅಂತಲೇ ಕರಿತೀನಿ. ಸೊ ಅದು ಎಷ್ಟು ಗ್ರಾಮ್ ಇದೆ ಅಂತೆಲ್ಲ ನಾನು ಲಾಸ್ಟ್ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಇವಾಗ ದೇವ್ರ ಸಾಮಾನೆಲ್ಲ ತೊಳಿಬೇಕಾಗಿತ್ತು, ತುಂಬ ಏನೂ ಗಲೀಜಾಗಿರಲಿಲ್ಲ. ಇವಾಗೇನು ವಾರಕ್ಕೆ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಲ್ಲ 2 ವಾರಕ್ಕೊಮ್ಮೆ, ಹಾಗಾಗಿ ಅಷ್ಟೊಂದು ಏನೂ ಗಲೀಜಾಗಿರಲ್ಲ. ಆ್ಯಕ್ಚುಲಾಗಿ ನಾನು ಬೇಗನೆ ಎಲ್ಲ ದೇವ್ರ ಮನೆನ ಕ್ಲೀನ್ ಮಾಡ್ಕೊಬೇಕಾಗಿತ್ತು. ಬಟ್ ಆವತ್ತಿನ ದಿನ ನನಗೆ ತುಂಬಾ ಲೇಟ್ ಆಗೋಯ್ತು. ಮನೆಯೆಲ್ಲ ಡೀಪಾಗಿ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ನಾನು ಸ್ನಾನ ಮಾಡಿ ದೇವ್ರ ಸಾಮಾನು ತೊಳೆಯೋ ಅಷ್ಟೊತ್ತಿಗೆ 4:30ನೇ ಟೈಮ್ ಆಗೋಗ್ಬಿಟ್ಟಿತ್ತು. ಇನ್ನೂ ನಾನು ಹೋಗ್ಬಿಟ್ಟು ಹೂವು ಎಲ್ಲ ತೊಗೊಂಡು ಬರಬೇಕು. ಇನ್ನು ಸಂಜೆ ಜೀವನ್ ಬಂದಮೇಲೆ ಹೋಗಿ ತೊಗೊಂಬರೋಣ ಅಂತ ಅಂದ್ಕೊಂಡೆ. ಇವಾಗ ಸದ್ಯಕ್ಕೆ ದೇವ್ರ ಸಾಮಾನೆಲ್ಲ ತೊಳೆಯೋ ಅಷ್ಟೊತ್ತಿಗೆ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗಲೇ 1.5 ಅವರ್ ಅಂತೂ ಆಗೋಗ್ಬಿಡುತ್ತೆ. ಜೀವನ್ ಬಂದಮೇಲೆ ನಾನು ಸಂಜೆ ಹೋಗೋಣ ಅಂತ ಅಂದ್ಕೊಂಡೆ. ಈಗ ಜೀವನ್ ಬಂದ್ರಲ್ವ, ಅವ್ರ ಜೊತೆನೇ ನಾನು ಹೋಗ್ತಾ ಇದ್ದೀನಿ ಹೂವು ಎಲ್ಲ ತೊಗೊಂಬರೋದಕ್ಕೆ. ನಾವು ಹೋಗಿದ್ದು ಬಂದು ದಾಸರಳ್ಳಿಗೆ. ದಾಸರಳ್ಳಿಗೆ ಯಾಕೆ ಅಂತಂದರೆ ಸ್ವಲ್ಪ ಅಲ್ಲಿ ಹೂವು ಎಲ್ಲ ಕಡಿಮೆಗಿರುತ್ತೆ, ರೇಟ್ ವೈಸ್ ಬೇರೆ ಕಡೆ ಕಂಪೇರ್ ಮಾಡಿಕೊಂಡ್ರೆ ದಾಸರಳ್ಳಿನಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ ಅಂತ ಇಲ್ಲೇ ಬಂದ್ವಿ.
ಒಂದೊಂದು ಹೂವಿನ ಹಾರಕ್ಕೆ ಅವತ್ತು 900 ರೂಪಾಯಿ, 800 ರೂಪಾಯಿ, 1500 ರೂಪಾಯಿ ಈ ರೀತಿಯಾಗಿ ಹೇಳ್ತಾಯಿದ್ರು. ನಾನು ನಮ್ಮನೆ ನಿಯರ್ ಬೈ ಕೇಳಿದಾಗ ಅವರು 1500 ಬರೀ ಏನಂತಾರೆ ಸುಗಂಧರಾಜ ಹೂವಾಗೇ ಹೇಳಿದರು. ಸೊ ಅಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿ 900 ರೂಪಾಯಿ ಹೇಳ್ತಿದ್ರಲ್ಲ, ಓಕೆ ಅಂತ ಅಂದ್ಕೊಂಡೆ. ಬಟ್ ನನಗೆ ಜೀವನ ಹೇಳಿದ್ರು ಸುಗಂಧರಾಜ ಹೂವು ಬೇಡ, ರೋಸ್ ಹೂವು ತೊಗೊಂಡ್ಬಿಡು, ರೋಸಿನ ಹಾರ ತೊಗೊಂಡ್ಬಿಡು ಅಂತ. ಸೊ ಹಾಗಾಗಿ ನಾನು ಅದನ್ನು ಕೇಳ್ತಾ ಇದ್ದೀನಿ. ಒಂದೊಂದು ಶಾಪಲ್ಲಿ ಒಂದೊಂದು ರೇಟ್ ಇತ್ತಲ್ವ, ಹಾಗಾಗಿ ನಾನು ಎಲ್ಲಿ ಚೆನ್ನಾಗಿರುತ್ತೆ ಅಲ್ಲೇ ನೋಡಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ರೋಸ್ ಹೂವಿನ ಹಾರ ತೊಗೊಂಡು ಮನೆಗೆ ಬಂದೆ. ಈಗ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯೂಶ್ವಲಾಗಿ ನಾನು ಬೆಳಗ್ಗೆ ಬೇಗನೆ ಎದ್ಬಿಡ್ತೀನಿ, ಒಂದು 5 ಗಂಟೆ 5:15 ಎದ್ಬಿಟ್ರೆ ನನಗೆ ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗೋಗುತ್ತೆ. If in case ಏನೋ ಪೂಜೆ ಗೀಜೆ ಇತ್ತು ಅಂತ ಅಂದರೆ ನಾನು ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಬರಬೇಕಲ್ವ, ಇನ್ನು ಪೂಜೆ ಕರೆಕ್ಟಾಗಿ ಟೈಮ್ಗೆ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಬೇಗನೆ ಎದ್ಬಿಡ್ತೀನಿ. ಸೊ ಫಸ್ಟಿಗೆ ನಾನು ಮಾಡಿದಂಥ ಕೆಲಸ ಬಂದು ನಮ್ಮನೆ ಹೊರಗಡೆ ಏನಿದೆ ಬಾಗಿಲೆಲ್ಲ ತೊಳೆದು ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ಮೆಟ್ಲೆಲ್ಲ ಒರೆಸ್ಕೊಂಬರ್ಬೇಕಾಗಿತ್ತು. ಮೆಟ್ಲೆಲ್ಲ ಒರೆಸ್ಕೊಂಡು ಆಮೇಲೆ ಇವಾಗ ಬಾಗಿಲೆಲ್ಲ ಒರೆಸ್ಕೊಂಡು ನೀಟಾಗಿ ರಂಗೋಲಿ ಹಾಕ್ತಾಯಿದ್ದೀನಿ. ನನಗೇನೋ ಅಷ್ಟಾಗಿ ರಂಗೋಲಿ ಎಲ್ಲ ಹಾಕೋಕ್ಕೆ ಗೊತ್ತಿಲ್ಲ, ನನಗೆ ಗೊತ್ತಿರೋ ಅಂತಹ ಒಂದು ಸ್ವಲ್ಪ ಡಿಸೈನ್ಸ್ನೇ ಹಾಕ್ತೀನಿ. ಸೊ ಇವತ್ತು ಈ ರೀತಿಯಾಗಿ ರಂಗೋಲಿನ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮನೆ ಬಾಗಿಲು. ಹಾಗೆಯೇ ಕೆಳಗಡೆ ಕೂಡ ರಂಗೋಲಿ ಹಾಕಬೇಕಾಗಿತ್ತು, ಗೇಟ್ ಹತ್ರ ಕೂಡ ಹೋಗಿ ರಂಗೋಲಿನ ಹಾಕ್ಬಿಟ್ಟು ಬಂದೆ. ಇವಾಗ ಕಸ ಗುಡಿಸಿ ಮನೆ ಒರೆಸ್ಕೊಳ್ತಾ ಇದ್ದೀನಿ. ಲಾಸ್ಟ್ ವ್ಲಾಗ್ನಲ್ಲಿ ಒಬ್ಬರು ಹೇಳಿದರು, ನೈಟ್ ಕಸ ಗುಡಿಸ್ಬಿಟ್ಟು ಮಲ್ಕೊಂಬಿಡ್ತೀನಿ, ಜಾಸ್ತಿ ಏನಾದರೂ ಕೆಲಸ ಇತ್ತು ಅಂತ ಅಂದರೆ ಅಂತ ಹೇಳಿದಾಗ, ನೈಟು ಕಸ ಗುಡಿಸಿ ಮಲ್ಕೋಬಾರ್ದು, ಏನೇ ಇದ್ರೂ ಬೆಳಗ್ಗೆ ಹೊತ್ತೇ ಎದ್ದು ಕಸ ಗುಡಿಸಿ ಆಮೇಲೆ ಮನೆ ಒರೆಸ್ಬೇಕು ಅಂತ ಅಂದ್ಬಿಟ್ಟು ಸಮ್ ರೀಸನ್ಸ್ ಹೇಳಿ ಅವರು ಕೂಡ ಅದನ್ನು ಕಮೆಂಟ್ ಮಾಡಿದರು. ಆಮೇಲೆ ನನಗೂ ಕೂಡ ಹಾಗೆ ಅನ್ನಿಸ್ತು, ಹೌದು ಅಲ್ವಾ, ನಾವು ಆ ಥರ ಎಲ್ಲ ಮಾಡಬಾರ್ದು ಅಂತ. ಸೊ ನಾನು ಆ ಟೈಮಲ್ಲಿ ನಾನು ಹಂಗೆ ಮಾಡಿದ್ದೆ. ಆ್ಯಕ್ಚುಲಾಗಿ ನೈಟ್ ಕಸ ಗುಡಿಸಿ ಮಲ್ಕೊಂಡ್ಬಿಟ್ಟಿದ್ದೆ, ಬೆಳಗ್ಗೆ ಎದ್ದು ನಾನು ಮನೆ ಒರೆಸ್ಕೊಳ್ತಾ ಇದ್ದೆ. ಆ್ಯಂಡ್ ಇನ್ಮೇಲಿಂದ ನಾನು ಆ ಥರ ಮಾಡಲ್ಲ, ಏನೇ ಇದ್ರೂ ಬೆಳಗ್ಗೆನೇ ಕಸ ಗುಡಿಸಿ ಆಮೇಲೆ ಮನೆನ ಒರೆಸ್ಕೊಳ್ತೀನಿ. ಸೊ ಅದನ್ನು ಒಂದು ಫಾಲೋ ಮಾಡ್ತೀನಿ. ಇನ್ನು ಜೀವನ್ ಅವ್ರಿಗೆ ಕೂಡ ಆಫೀಸ್ ಇತ್ತಲ್ವ, ಸೊ ಅವರು ಕೂಡ ಆಫೀಸ್ಗೆ ಹೋಗಬೇಕಾಗಿತ್ತು. ಅವ್ರು ಇನ್ನೂ ಮಲ್ಕೊಂಡಿದ್ರು. ಆ್ಯಕ್ಚುಲಾಗಿ ನಾನು ನೈಟೇನೆ ಎಷ್ಟು ಕೆಲಸ ಆಗುತ್ತೆ ಅಷ್ಟು ಕೆಲಸನ ಮಾಡಿ ಮಲ್ಕೊಂಡ್ಬಿಟ್ಟಿದ್ದೆ. ಅಂದರೆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕಸ ಗುಡಿಸಿ ಮಲ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಬೆಳಗ್ಗೆದ್ದು ಬಾಗಿಲೆಲ್ಲ ತೊಳೆದು ಮೆಟ್ಲೆಲ್ಲ ಒರೆಸಿ ಆಮೇಲೆ ಗೇಟ್ ಹತ್ರ ಕೂಡ ಹೋಗಿ ರಂಗೋಲಿ ಹಾಕಬೇಕು, ಮತ್ತು ಇಲ್ಲೂ ಕೂಡ ರಂಗೋಲಿ ಎಲ್ಲ ಹಾಕಬೇಕು. ಇನ್ನು ಸುಮ್ಮನೆ ಬೆಳಗ್ಗೆನೇ ಎಲ್ಲ ಕೆಲಸ ಮಾಡ್ತೀನಿ ಅಂದರೆ ಟೈಮ್ ಆಗಲ್ಲ ಅಂತ ಆದಷ್ಟು ಕೆಲಸ ನಾನು ನೈಟೇನೆ ಮಾಡಿ ಮಲ್ಕೊಂಡ್ಬಿಟ್ಟಿದ್ದೆ. ಇವಾಗ ನೆಲ ಎಲ್ಲ ಒರೆಸ್ಕೊಂಡು ಆಯಿತು. ಇನ್ನು ಸ್ಟೆಪ್ಸ್ ಹತ್ರ ಎಲ್ಲ ಕೂಡ ಮೇಲಿಂದ ಕ್ಲೀನ್ ಮಾಡಿಕೊಂಡು ಬರಬೇಕು. ಫಸ್ಟು ಹಾಲೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ, ಆಮೇಲೆ ಮೇಲ್ಗಡೆ ಸ್ಟೆಪ್ಸ್ ಅದೆಲ್ಲ ಏನಿದೆ ಕ್ಲೀನ್ ಮಾಡಿಕೊಂಡು ಹಾಗೆ ಬಾಲ್ಕನಿ ಎಲ್ಲ ಒರೆಸ್ಕೊಂಡು ಬಂದುಬಿಡ್ತೀನಿ. ಇನ್ನು ಮತ್ತೆ ಮೇಲಿಂದ ಕ್ಲೀನ್ ಮಾಡಿಕೊಂಡು ಕೆಳಗಡೆ ಬರೋ ಅಷ್ಟೊತ್ತಿಗೆ ಕೆಲಸನೇ ಮಾಡೋದಕ್ಕೆ ಮೂಡಿರಲ್ಲ. ಹಾಗಾಗಿ ನಾನು ಒಂದು ಸ್ವಲ್ಪ <laughs> ಈ ರೀತಿ ಒಂದೊಂದೇ ಡಿವೈಡ್ ಮಾಡಿಕೊಂಡು ಕೆಲಸಗಳನ್ನ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಒಬ್ಬಳೇ ಮಾಡ್ತೀನಿ ಅಲ್ವಾ, ಹಾಗಾಗಿ ಈ ರೀತಿ ಮನೆಯಲ್ಲಿ ಏನಾದರೂ ಜಾಸ್ತಿ ಜನ ಇದ್ದರು ಅಂತ ಅಂದರೆ ಅವಾಗ ಏನೋ ಅಷ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ ಅಂತ ಅನಿಸಲ್ಲ. ಬಟ್ ನನಗೆ ಈ ರೀತಿಯಾಗಿ ಅನಿಸೋದ್ರಿಂದ ನಾನು ಕೆಲಸಗಳನ್ನ ಡಿವೈಡ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಈಗ.
ಇನ್ನೂ ಅಪ್ಪು ಕೂಡ ಮಲ್ಕೊಂಡಿದ್ದ. ಹಾಲು ಬಿಸಿ ಮಾಡಬೇಕಾಗಿತ್ತು. ಹಾಲು ಬಿಸಿ ಮಾಡಿ ಇಟ್ಬಿಟ್ಟು ಅದಾದಮೇಲೆ ನಾನು ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಬಂದೆ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿದ್ಮೇಲೆ ಸ್ನಾನ ಕೂಡ ಮಾಡಿಕೊಂಡು ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೇಕಲ್ವ, ಆಮೇಲೆ ಲೇಟಾಗಿ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಕೂಡ ಸ್ನಾನ ಮಾಡಿಕೊಂಡು ಹಾಗೆ ಕೆಳಗಡೆ ಬಂದೆ ಪೂಜೆಗೆಲ್ಲ ರೆಡಿ ಮಾಡೋದಕ್ಕೆ ಅಂತ. ನಾನೇನು ಅಷ್ಟಾಗಿ ಅವತ್ತಿನ ದಿನ ವ್ಲಾಗ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಎಲ್ಲೆಲ್ಲಿ ನಂಗೆ ವ್ಲಾಗ್ ಮಾಡ್ಕೊಳಕ್ಕಾಗತ್ತೆ ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡಿದ್ದೆ. ಸೊ ಈಗ ಸ್ನಾನ ಮಾಡ್ಕೊಂಡು ಬಂದಮೇಲೆ ನಾನು ಪೂಜೆಗೆಲ್ಲ ಯಾವ ರೀತಿ ರೆಡಿ ಮಾಡ್ಕೊಂಡೆ ಅಂತ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು. ಯಾಕೆ ಅಂತಂದರೆ ಫಾರ್ the first time ನಾನು ನಮ್ಮ ಮನೆಯಲ್ಲಿ ವೆಂಕಟೇಶ್ವರನಿಗೆ ಇಷ್ಟೊಂದು ಹೂವನ್ನ ಹಾಕಿ ಅಲಂಕಾರ ಮಾಡಿದ್ದಿದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಂಥರ ಲಕ್ಷಣವಾಗಿ ಕಾಣಿಸ್ತಾ ಇತ್ತು. ನೀವು ನೋಡ್ಬೋದು, ನಾನು ಕಂಪ್ಲೀಟಾಗಿ ಆಮೇಲೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ನಾನೊಂದು ಶಾರ್ಟ್ಸ್ ಕೂಡ ಹಾಕಿದ್ದೆ ವೈಕುಂಠ ಏಕಾದಶಿ ದಿನಾನೇ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ವೆಂಕಟೇಶ್ವರ ಅಂತೂ. ಸೊ ನನಗೇನೋ ಈ ಥರ ದೇವರಿಗೆ ಅಲಂಕಾರ ಮಾಡಿ ದೇವ್ರನ್ನ ಕುತ್ಕೊಂಡು ನೋಡೋದೇ ಒಂಥರ ಖುಷಿ ಅಂತ ಅನಿಸುತ್ತೆ. ಯೂಶ್ವಲಾಗಿ ನಾನು ಜಾಸ್ತಿ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಪೂಜೆ ಮಾಡೋ ಟೈಮಲ್ಲೂ ಅಷ್ಟೇ ನಂದೇ ದೃಷ್ಟಿ ಆಗುತ್ತೆ ನಮ್ಮ ಮನೆ ವೆಂಕಟೇಶ್ವರಂಗೆ ಅಂತ ಅನ್ನಿಸ್ತಾ ಇರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂದಿದೆ ನಮ್ಮ ಮನೇಲಿ ವೆಂಕಟೇಶ್ವರ ಫೋಟೋ ಫ್ರೇಮ್ ಅಂತೂ. ಹಾಗೆಯೇ ಇವಾಗ ನಾನು ರೋಸ್ ಹೂವಿನ ಹಾರ ಏನು ತೊಗೊಂಡು ಬಂದಿದ್ದೆ, ಅದಂತೂ ಒಂದು ಸ್ವಲ್ಪ ಹೆವಿ ವೆಯ್ಟೇ ಇತ್ತು, ತುಂಬಾ ಚೆನ್ನಾಗಿತ್ತಲ್ಲ ಸರಿ ಅಂತ ಅಂದ್ಬಿಟ್ಟು ತೊಗೊಂಡು ಬಂದುಬಿಟ್ಟೆ. ಸೊ ಅಲಂಕಾರ ಎಲ್ಲ ಮಾಡಿದ ಮೇಲೆ ನೋಡ್ಬೋದು ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇನ್ನೂ ದೀಪ ಹಚ್ಚಿಲ್ಲ, ದೇವರಿಗೆಲ್ಲ ಅಲಂಕಾರ ಮಾಡಿಬಿಟ್ಟು ನಾನು ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಸೊ ಈ ರೀತಿಯಾಗಿ ಕಾಣಿಸ್ತಾ ಇದೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ಕಮೆಂಟ್ ಮಾಡಿ ತಿಳಿಸಿ ನಾನು ಯಾವ ರೀತಿ ಅಲಂಕಾರ ಮಾಡಿದ್ದೀನಿ ದೇವರಿಗೆ ಅಂತ ಅಂದ್ಬಿಟ್ಟು. ಸೊ ನೈವೇದ್ಯಕ್ಕೆ ನಾನು ಅವಲಕ್ಕಿನ ಮಾಡಿದ್ದೀನಿ. ಸೊ ಅವಲಕ್ಕಿನ ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಮಾಡಿದೆ. ಹಾಗೆಯೇ ನಾನು ಹೆಸರು ಕಾಳಿನ ಪಾಯಸ ಮಾಡೋಣ ಅಂತ ಅಂದ್ಕೊಂಡೆ. ಯೂಶ್ವಲಾಗಿ ಹೆಸರುಬೇಳೆ ಪಾಯಸನ ಮಾಡ್ತೀವಿ, ಬಟ್ ಇವತ್ತು ಸ್ವಲ್ಪ ನಾನು ಡಿಫ್ರೆಂಟಾಗಿರಲಿ ಅಂತ ಅಂದ್ಬಿಟ್ಟು ಹೆಸರು ಕಾಳಿನ ಪಾಯಸ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಅದನ್ನು ಕೂಡ ಹಾಗೆ ನೈವೇದ್ಯಕ್ಕೆ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ಇವಾಗ ದೀಪ ಹಚ್ತಾ ಇದ್ದೀನಿ. ಮತ್ತು ನಮ್ಮನೆ ದೇವ್ರ ಮನೆ ಎಷ್ಟಿದೆ, ಎಷ್ಟು ಅಡಿ ಇದೆ ಅಂತ ಕೂಡ ಕೇಳಿದರು. ಸೊ 4ಕ್ಕೆ 4.5 ಇದೆ. ಸೊ ತುಂಬ ದೊಡ್ಡದಾಗೇ ಬರುತ್ತೆ. ಬಟ್ ಅಲ್ಲಿ ದೇವ್ರು ಕೂರ್ಸೋದಕ್ಕೆ ಏನು ಬಾಕ್ಸ್ನ ಇಟ್ಟಿದ್ದಾರೆ ಅಲ್ವಾ, ಅದೇ ಆಲ್ಮೋಸ್ಟ್ 1.5 ಅಡಿ ಇರೋದ್ರಿಂದ ನಮಗೆ ಏನೂ ನೈವೇದ್ಯಕ್ಕೆ ಇಟ್ಟಿಲ್ಲ ಅಂತಂದರೆ ಒಳಗಡೆನೆ ಕೂತು ಪೂಜೆ ಮಾಡ್ಬೋದು. ಬಟ್ ಏನಾದರೂ ನೈವೇದ್ಯಕ್ಕೆ ಇಟ್ಟಾಗ ನಾವು ಒಳಗಡೆ ಕೂತು ಪೂಜೆ ಮಾಡೋದಕ್ಕಾಗಲ್ಲ. ಸೊ ಆ ಟೈಮಲ್ಲಿ ನಾನು ಹೊರಗಡೆ ಒಂದು ಮಣೆನ ಹಾಕ್ಕೊಂಡು ಆಮೇಲೆ ಪೂಜೆ ಮಾಡ್ತೀನಿ. ಸೊ ಈ ರೀತಿ ವೈಭವಲಕ್ಷ್ಮಿ ಪೂಜೆ ಎಲ್ಲ ಮಾಡಿದಾಗ ನಾನು ಯೂಶ್ವಲಾಗಿ ಹೊರಗಡೆನೇ ಕುತ್ಕೊಂಡು ಪೂಜೆನ ಮಾಡ್ತೀನಿ. ಯಾಕಂದರೆ ಒಳಗಡೆ ನಾನು ದೇವ್ರನ್ನ ಕೂರಿಸ್ತೀನಿ ಅಲ್ವಾ, ಕಳಶ ಸ್ಥಾಪನೆ ಮಾಡ್ತೀನಿ ದೇವ್ರ ಮನೆ ಒಳಗಡೆನೆ. ಸೊ ಹಾಗಾಗಿ ನಾನು ಹೊರಗಡೆ ಕುತ್ಕೊಂಡೆ ಪೂಜೆ ಮಾಡ್ತೀನಿ. ಸೊ ಈಗ ಪೂಜೆ ಮಾಡ್ತಾಯಿದ್ದೀನಿ. ನನ್ನ ಮಗನೇ ನೋಡ್ಬೋದು, ವಿಡಿಯೋ ಮಾಡ್ತಾಯಿದ್ದೀನಿ ನಾನು, ಅವನು ನೋಡಿಲ್ಲ ಮೊಬೈಲ್ ತೊಗೊಂಡಿದ್ದು, ಬಟ್ ಅವನು ಈ ಥರ ಶೇಕ್ ಮಾಡಿ ಶೇಕ್ ಮಾಡಿ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದಾನೆ. <laughs> ಬಟ್ ಪರವಾಗಿಲ್ಲ, ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಅವತ್ತಿನ ದಿನ. ಫಸ್ಟ್ ನಮ್ಮ ಮನೆಯಲ್ಲಿ, ಹೊಸ ಮನೆಯಲ್ಲಿ ಫಸ್ಟ್ ವೈಕುಂಠ ಏಕಾದಶಿ ಪೂಜೆ, ಅದೇ ಒಂಥರ ಮೊದಲನೇ ಹಬ್ಬ ನಮ್ಮ ಮನೆಯಲ್ಲಿ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಸಂಕ್ರಾಂತಿ ಮೊದಲನೇ ಹಬ್ಬ ಅಂತ ಹೇಳ್ತಾರೆ, ಬಟ್ ನನಗಂತೂ ವೈಕುಂಠ ಏಕಾದಶಿ ಮೊದಲನೇ ಹಬ್ಬ ಅಂತ ಅನ್ನಿಸ್ತು. ಮನೆಯಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರಂತೂ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದೀನಿ. ನನಗಂತೂ ದೇವ್ರನ್ನ ನೋಡೋದಕ್ಕೆ ಒಂಥರ ತುಂಬ ಖುಷಿ ಆಗ್ತಾಯಿತ್ತು. ಸೊ ಇಷ್ಟ ಫ್ರೆಂಡ್ಸ್, ಇವತ್ತಿನ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಬೆಳಗ್ಗೆ ವೈಕುಂಠ ಏಕಾದಶಿ ಇತ್ತು ಅಂತ ಮನೆಯಲ್ಲಿ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಸಂಜೆ ನಾನು ವೈಭವಲಕ್ಷ್ಮಿ ಪೂಜೆ ಕೂಡ ಮಾಡಿದ್ದೆ, ಅದು ಕೂಡ ತುಂಬಾ ಚೆನ್ನಾಗಾಯಿತು. ಸೊ ಇಷ್ಟ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.